ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಾರ್ವಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಈಗ ಗಂಧರ್ವ ಸೇನಾ ಪಾಠವನ್ನು ಒಂದು ನಾಟಕದ ಮೂಲಕ ಮಾಡುತ್ತಿದ್ದೇವೆ. ಎಲ್ಲರೂ ಅವರವರ ಪಾತ್ರಗಳನ್ನು ಪರಿಚಯಿಸುತ್ತಿದ್ದಾರೆ.
ನನ್ನ ಹೆಸರು ನಿತಿನ್, ನಾನು ರಾಜ.
ನನ್ನ ಹೆಸರು ಸನನ್.
ನನ್ನ ಹೆಸರು ಧನುಷ್ಗೌಡ.
ನಾವಿಬ್ಬರು ರಾಜರ ಭಟರು.
ನನ್ನ ಹೆಸರು ದಿವ್ಯಾ, ನಾನು ಮಂತ್ರಿ.
ನನ್ನ ಹೆಸರು ಭಾನುವಿ, ನಾನು ಮಹಾರಾಣಿ.
ನನ್ನ ಹೆಸರು ಚೈತನ್ಯ. ನನ್ನ ಹೆಸರು ಚಿಂತನ. ನಾವಿಬ್ಬರು ರಾಣಿಯ ಸೇವಕಿಯರು. ನನ್ನ ಹೆಸರು ಹೇಮಂತ್, ನಾನು ವೈದ್ಯ.
ನನ್ನ ಹೆಸರು ಕುಶಾಲ, ನಾನು ವೈದ್ಯ.
ನನ್ನ ಹೆಸರು ಸಿಂಚನ, ನಾನು ಮಡಿವಾಳತಿ.
ನನ್ನ ಹೆಸರು ಧನುಷ್, ನಾನು ಪಡೆಯ ಮುಖ್ಯಸ್ಥ.
ನನ್ನ ಹೆಸರು ಕಿರಿಗೌಡ, ನಾವಿಬ್ಬರು ಸೈನಿಕರು. ನನ್ನ ಹೆಸರು ಇಶಿತಾ, ನಾನು ಪಡೆಯ ಮುಖ್ಯಸ್ಥನ ಹೆಂಡತಿ.
ಮಹಾರಾಜರಿಗೆ ಜಯವಾಗಲಿ! ಮಹಾರಾಜರಿಗೆ ಜಯವಾಗಲಿ!
ಮಹಾರಾಜರೇ, ಮಹಾರಾಜರೇ!
ಮಂತ್ರಿಗಳೇ, ಏನಾಯ್ತು? ಏನಾಯ್ತು ಮಂತ್ರಿಗಳೇ?
ಮಹಾರಾಜರೇ, ಗಂಧರ್ವ ಸೇನರು ತೀರಿಕೊಂಡರಂತೆ.
ಭಟರೇ, ವೈದ್ಯರನ್ನು ಕರೆತನ್ನಿ.
ಹೇಳಿ ಪ್ರಭುಗಳೇ. ಆಗಲಿ ಪ್ರಭುಗಳೇ.
ಭಟರೇ, ಗಂಧರ್ವಸೇನರು ತೀರಿಕೊಂಡರಂತೆ.
ಹೇಳಿ ಪ್ರಭುಗಳೇ.
ಗಂಧರ್ವಸೇನರ ಆತ್ಮಶಾಂತಿಗಾಗಿ 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿ.
ಆಗಲಿ ಪ್ರಭುಗಳೇ.
ಮಹಾರಾಣಿಯರೇ, ಮಹಾರಾಣಿಯರೇ!
ಏನಾಯಿತು ಮಹಾರಾಜರೇ?
ಗಂಧರ್ವಸೇನರು ತೀರಿಕೊಂಡರಂತೆ.
ಏನು, ಗಂಧರ್ವ ಸೇನರು ತೀರಿಕೊಂಡರಂತ? ಅಯ್ಯೋ, ಗಂಧರ್ವ ಸೇನರು ತೀರಿಕೊಂಡರಂತೆ.
ಈ ಗಂಧರ್ವ ಸೇನರು ಯಾರು? ನಮ್ಮ ರಾಜರಿಗೂ ಆ ಗಂಧರ್ವ ಸೇನರಿಗೂ ಏನು ಸಂಬಂಧ? ನಮ್ಮ ರಾಣಿಯರನ್ನ ಕೇಳೋಣ. ಮಹಾರಾಣಿ,
ಒಂದು ನಿಮಿಷ, ಒಂದು ನಿಮಿಷ.
ಮಹಾರಾಣಿ, ಮಹಾರಾಣಿ, ಗಂಧರ್ವ ಸೇನ ಯಾರು? ನಮ್ಮ ರಾಜರಿಗೂ ಆ ಗಂಧರ್ವ ಸೇನರಿಗೂ ಏನು ಸಂಬಂಧ?
ಈ ಗಂಧರ್ವ ಸೇನರು ಯಾರೆಂಬುದು ನನಗೂ ತಿಳಿದಿಲ್ಲ. ಮಹಾರಾಜರೇ, ಈ ಗಂಧರ್ವ ಸೇನರು ಯಾರು? ಅವರಿಗೂ ನಿಮಗೂ ಏನು ಸಂಬಂಧ?
ಮಂತ್ರಿಗಳೇ, ಮಂತ್ರಿಗಳೇ! ಭಟರೇ, ಮಂತ್ರಿಯನ್ನು ಕರೆತನ್ನಿ.
ಹೇಳಿ ಪ್ರಭುಗಳೇ. ಆಗಲಿ ಪ್ರಭುಗಳೇ.
ಮಂತ್ರಿಯರೇ, ರಾಜರು ಕರೆಯುತ್ತಿದ್ದಾರೆ. ಮಂತ್ರಿಗಳೇ, ಈ ಗಂಧರ್ವಸೇನ ಯಾರು?
ಮಹಾರಾಜರೇ, ನನ್ನನ್ನು ದಯವಿಟ್ಟು ಕ್ಷಮಿಸಿ. ಗಂಧರ್ವಸೇನ ಯಾರೆಂಬುದು ನನಗೂ ತಿಳಿದಿಲ್ಲ. ಆದರೆ ಪಡೆಯ ಮುಖ್ಯಸ್ಥರು ಗಂಟಲು ಕಿತ್ತು ಬರುವಂತೆ ಜೋರಾಗಿ ಅಳುತ್ತಿದ್ದರು. ಅದನ್ನು ನೋಡಿ ನಾನು ಮತ್ತೆ ನಿಮಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ.
ನೀನೊಬ್ಬ ಮೂರ್ಖ. ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂಬುದು ಪತ್ತೆ ಮಾಡಿಕೊಂಡು ಬನ್ನಿ.
ಆಗಲಿ ಮಹಾರಾಜರೇ.
ಪಡೆಯ ಮುಖ್ಯಸ್ಥರೇ, ಗಂಧರ್ವಸೇನ ಯಾರು? ಅವರಿಗೂ ನಿಮಗೂ ಏನು ಸಂಬಂಧ?
ಮಂತ್ರಿ, ಈ ಗಂಧರ್ವಸೇನ ಯಾರು ಅಂತ ನನಗೂ ಗೊತ್ತಿಲ್ಲ. ನನ್ನ ಹೆಂಡತಿ ಅಳುತ್ತಿದ್ದಳು, ಅದನ್ನು ನಾನು ನೋಡಿ ಅತ್ತೆ. ಈ ಗಂಧರ್ವಸೇನ ಯಾರು ಅಂತ ನನಗೂ ಗೊತ್ತಿಲ್ಲ. ನಿಮ್ಗೆ ಹೇಳಲಿಕ್ಕೆ ನಿಲ್ಲಿಸಿದ್ದು ಅದಕ್ಕೆ ಹೇಳಿದೆ.
ಇರಲಿ ಬಾ, ನಿನ್ನ ಹೆಂಡತಿಯನ್ನು ವಿಚಾರಿಸೋಣ. ಅಮ್ಮ, ಯಾರಮ್ಮ ಈ ಗಂಧರ್ವಸೇನ?
ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನೂ ಅತ್ತೆ. ನನ್ನ ಗಂಡನಿಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ ಅಷ್ಟೇ. ಗಂಧರ್ವಸೇನ ಯಾರೆಂಬುದು ನನಗೂ ತಿಳಿದಿಲ್ಲ.
ಇರಲಿ ಬಾ, ಆ ಮಡಿವಾಳ್ತಿಯನ್ನು ವಿಚಾರಿಸೋಣ. ಅಮ್ಮ, ಯಾರಮ್ಮ ಈ ಗಂಧರ್ವಸೇನ?
ಸ್ವಾಮಿ, ನನಗೆ ಅದೃಷ್ಟವಿಲ್ಲ. ಈಗಲೂ ನನ್ನ ಹೃದಯ ಅವನಿಗಾಗಿಯೇ ಮಿಡಿಯುತ್ತಿದೆ ಸ್ವಾಮಿ. ಗಂಧರ್ವಸೇನ ಬೇರೆ ಯಾರೂ ಅಲ್ಲ, ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ ಸ್ವಾಮಿ. ನನ್ನ ಮಗನಿಗಿಂತಲೂ ಅವನನ್ನು ತುಂಬ ಮುದ್ದಿನಿಂದ ಬೆಳೆಸಿದ್ದೆ ಸ್ವಾಮಿ. ನನ್ನ ವ್ಯವಹಾರಗಳನ್ನು ಅವನೇ ನೋಡಿಕೊಳ್ಳುತ್ತಿದ್ದ ಸ್ವಾಮಿ. ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ ಸ್ವಾಮಿ. ನನ್ನ ಹೊಟ್ಟೆ ಮೇಲೆ ಕಲ್ಲಾಕ್ಬಿಟ್ಟ ಸ್ವಾಮಿ.
ಮಹಾರಾಜರೇ, ಮಹಾರಾಜರೇ, ಗಂಧರ್ವಸೇನ ಬೇರೆ ಯಾರೂ ಅಲ್ಲ, ಮಡಿವಾಳ್ತಿಯ ಪ್ರೀತಿಯ ಕತ್ತೆ.
ನೀನೊಬ್ಬ ಮೂರ್ಖ, ಮಂತ್ರಿಯಾಗಲು ಲಾಯಕಿಲ್ಲ. ನಿನ್ನನ್ನು ಕ್ಷಮಿಸಿ ಬಿಟ್ಟು ಬಿಡುತ್ತೇನೆ.
ಸೇವಕಿಯರೇ, ಬನ್ನಿ ಇಲ್ಲಿ, ನಿಮಗೊಂದು ಖುಷಿ ವಿಚಾರ ತಿಳಿಸಲಿದೆ.
ಏನಾಯ್ತು ಮಹಾರಾಣಿ, ಏನಾಯ್ತು?
ನಮ್ಮ ಮಹಾರಾಜರು ಎಂತಹ ಬುದ್ಧಿವಂತರೆಂದರೆ ಈ ಗಂಧರ್ವಸೇನ ಯಾರೆಂಬುದು ತಿಳಿಯದೆ 4 ದಿನ ಶೋಕಾಚರಣೆಯನ್ನು ಆಚರಿಸಿದರು. ಈ ಗಂಧರ್ವಸೇನ ಯಾರೂ ಅಲ್ಲ, ಮಡಿವರ್ತಿಯ ಪ್ರೀತಿಯ ಕತ್ತೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ
ಎಲ್ಲವೂ ಬಿದ್ದವು.
ಎಲ್ಲರಿಗೂ ಧನ್ಯವಾದಗಳು.